ಆರಾಧ್ಯ ಗುರುಗಳಾದ ಶ್ರೀಮದ್ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರ ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದರ ಪವಿತ್ರ ಅಡಿದಾವರಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ ನಮಸ್ಕರಿಸುತ್ತಾ, ಆರಾಧ್ಯ ಗುರುಗಳಾದ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳವರ ಶ್ರೀಚರಣಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ, ಗೋವಿನಕೋವಿ ಹಾಲಸ್ವಾಮಿ ಬೃಹನ್ಮಠದ ಸದ್ಗುರು ಶಿವಯೋಗಿ ವಿಶ್ವಾರಾಧ್ಯ ಮಹಾಲಿಂಗ ಹಾಲಸ್ವಾಮಿಗಳವರ ಪಟ್ಟಾಧಿಕಾರ ಮಹೋತ್ಸವ ಧರ್ಮ ಸಮಾರಂಭದಲ್ಲಿ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ಸನ್ನು ತಂದಿರುವಂತಹ ರಾಂಪುರ ಬೃಹನ್ಮಠದ ಧರ್ಮಾಧಿಕಾರಿಗಳಾದ ವೇದಬ್ರಹ್ಮ ಶ್ರೀ ಶಿವಕುಮಾರ ಹಾಲಸ್ವಾಮಿಗಳವರಿಗೂ ಕೂಡ ಪ್ರಣಾಮ ಸಲ್ಲಿಸಿ, ಇದೀಗ ತಾನೇ ಆಗಮಿಸಿರುವಂತಹ ನಮ್ಮ ನೂತನ ಶ್ರೀಗಳವರ ಸಹೋದರ ಆಗಿರುವಂತಹ ಸ್ನೇಹಿತರಾಗಿರುವಂತಹ ಪೂಜ್ಯರಿಗೂ ಕೂಡ ಪ್ರಣಾಮಗಳನ್ನು ಸಮರ್ಪಿಸಿ, ಅಣ್ಣಪ್ಪ ಸ್ವಾಮಿಯವರೇ ಹಾಗೂ ಈ ಪಟ್ಟಾಧಿಕಾರ ಸಮಾರಂಭದ ಧಾರ್ಮಿಕ ಎಲ್ಲ ಸಮಾರಂಭಗಳಿಗೆ ತಮ್ಮ ನಿಷ್ಠಾಪೂರ್ವಕವಾಗಿರುವಂತಹ ಸೇವೆಯನ್ನು ಸಲ್ಲಿಸಿರುವಂತಹ ಶ್ರೀಮಠದ ಬಂಧುಗಳಾದ ಶ್ರೀ ವೇದಮೂರ್ತಿ ಶಿವಲಿಂಗ ಶಾಸ್ತ್ರಿಗಳವರೇ ಹಾಗೂ ಅವರೆಲ್ಲ ಸಹೋದರ ವರ್ಗದವರೇ, ಅವರ ಕುಟುಂಬಸ್ಥರೇ, ಹಾಲಸ್ವಾಮಿ ಸೇವಾ ಸಮಿತಿಯ ಅಧ್ಯಕ್ಷರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ, ಈ ಸಮಾರಂಭದಲ್ಲಿ ಆಗಮಿಸಿ ಸಭೆಗೆ ಶೋಭೆಯನ್ನು ತಂದಿರುವಂತಹ ಎಲ್ಲ ಗಣ್ಯಮಾನರೇ, ಆತ್ಮೀಯ ಸದ್ಭಕ್ತರೇ, ತಾಯಂದಿರೇ, ಸುದ್ದಿ ಮಾಧ್ಯಮದ ಮಿತ್ರರೇ, ಛಾಯಾಬಿಂಬ ಗ್ರಾಹಕರೇ, ಅತ್ಯಂತ ಸುಂದರವಾದ ಧ್ವನಿವರ್ಧಕದ ಸೇವೆಯನ್ನು ಮಾಡಿರುವಂತಹ ಆಚಾರ್ಯವರೇ, ಹಾಗೆಯೇ ಹೊಳ ಹೊಳಲೂರಿನ ವಾಗೀಶ್ರವರೇ,
ಇಲ್ಲ ಇಲ್ಲ ಮುಟ್ಟಲ್ಲ. ಹೊಡೆದ ಹನುಮಂತಪ್ಪ.
ಎಲ್ಲ ಇಲಾಖೆಯ ಅಧಿಕಾರಿ ವರ್ಗದವರೇ, ಈ ಮೈಕ್ ನೋಡಿದ ಕೂಡಲೇ, ಮೈಕ್ ಮುಂದೆ ನಿಂತ್ಕೊಂಡ ಕೂಡಲೇ ಹೆಚ್ಚು ಹೆಚ್ಚು ಮಾತನಾಡ್ಬೇಕಂತ ಭಾಸ ಆಗ್ತದೆ. ಅಷ್ಟು ಸುಂದರವಾದ ಧ್ವನಿವರ್ಧಕದ ವ್ಯವಸ್ಥೆಯನ್ನ ನಮ್ಮ ವಾಗೀಶ ಬಳಗ ಮಾಡಿದೆ ಅಂತ ನಾನು ಭಾವಿಸ್ಕೊಳ್ತಾ ಇದ್ದೀನಿ. ಅತ್ಯಂತ ಸುಂದರವಾದ ಈ ಸಮಾರಂಭ ಇಷ್ಟು ಸುಂದರವಾಗಿ ಯಶಸ್ವಿಯಾಗಿ ನಡಲಿಕ್ಕೆ ಪ್ರಥಮವಾಗಿ ಮಹಾಸನ್ನಿಧಿಯವರ ಕೃಪಾಶೀರ್ವಾದ ಮತ್ತು ಸೇವಾ ಸಮಿತಿಯ ನಿಷ್ಠಾಪೂರ್ವಕವಾಗಿರುವಂತಹ ಸೇವೆ ಅನ್ನುವಂತಹದ್ದು, ಇವೆರಡೂ ಸೇರಿಕೊಂಡು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಮ್ಮ ನೂತನ ಶ್ರೀಗಳಾದ ಸದ್ಗುರು ಶಿವಯೋಗಿ ವಿಶ್ವರಾಧ್ಯ ಮಹಾಲಿಂಗ ಹಾಲಸ್ವಾಮಿಗಳು ಅತ್ಯಂತ ಭಾವುಕರಾಗಿ ಒಂದು ಮಾತನ್ನ ಹೇಳಿದರು. ನನಗಂತೂ ಬಹಳ ಖುಷಿ ಆಯಿತು. ನಾನು ಮಹಾಸನ್ನಿಧಿಯವರ ಹತ್ರ ಅವ್ರನ್ನ ಕರ್ಕೊಂಡು ಹೋದಾಗ ಈಗ ಹಾಲಸ್ವಾಮಿಗಳಾಗ್ತಾರೆ, ಆ ಬಳಿಕ ಗೃಹಸ್ಥಾಶ್ರಮ ಸ್ವೀಕಾರ ಮಾಡ್ತಾರೆ, ಮತ್ತೆ ಒತ್ತಡಗಳು ಜಾಸ್ತಿ ಆಗ್ತವೆ ಅನ್ನುವಂತಹದ್ದು. ಎಷ್ಟು ಕಷ್ಟ ಆಗಿದೆ ಅಂತಂದ್ರೆ, ಮೂರೇ ವರ್ಷದಲ್ಲಿ ಇಬ್ಬರು ಸ್ನೇಹಿತರನ್ನು ನಾನು ಕಳ್ಕೊಂಡೆ. ಅಂತ ಸಂದರ್ಭದಲ್ಲಿ ಭಕ್ತರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ಬಹಳಷ್ಟು ಕ್ಲಿಷ್ಟವಾಯಿತು. ಯಾರಿಗೂ ಇಲ್ಲ ಅನ್ನೋಕ್ಕಿಲ್ಲ, ಆಗ ಆಗೋದಿಲ್ಲ. ಎಲ್ಲ ಕಾರ್ಯಕ್ರಮಗಳಿಗೆ ಭಾಗವಹಿಸಬೇಕು, ಅವ್ರು ಹೇಳ್ದಂಗ ಕೇಳಬೇಕು, ಅವ್ರು ಬಿಟ್ಟಾಗ ಮಠಕ್ಕೆ ಹೋಗ್ಬೇಕು. ಹೀಗಿರುವಂತಹ ಸಂದರ್ಭದಲ್ಲಿ ಒತ್ತಡ ಜಾಸ್ತಿ ಆದಾಗ ಯಾವಾಗ ರಾಂಪುರ ಬೃಹನ್ ಮಠಕ್ಕೆ, ಹೊಟ್ಯಾಪುರ ಬೃಹನ್ ಮಠಕ್ಕೆ, ಗೋವಿಂದ ಕೋವಿ ಬೃಹನ್ ಮಠಕ್ಕೆ ಸ್ವಾಮಿಗಳು ಯಾವಾಗ ಆಗ್ತಾರ ಅಂತ ತಿಳ್ಕೊಂಡು ನಾನು ಬಹಳ ಕಾತರನಾಗಿ ಕಾಯ್ತಾ ಇದ್ದೆ. ಈಗ ಹೊಟ್ಯಾಪುರದ ಹಿರೇಮಠದ ಸಮಸ್ಯೆ ಸ್ವಲ್ಪ ಬಗೆಹರಿದಿದೆ, ಆದ್ರೆ ಇನ್ನೂ ಬಹಳಷ್ಟು ಸಮಯ ಬೇಕು. ಆ ಮಗು ಇನ್ನು ಮರುದೇವರು ಸಣ್ಣದು, ಇನ್ನ ಯು ಕೆ ಜಿ ಓದ್ತಾ ಇದೆ. ಯಾಕಂತ ಕೇಳಿದ್ರೆ ಆ ಮಠದ ಪರಂಪರೆ ಪುತ್ರವರ್ಗ ಪರಂಪರೆ ಆಗಿರೋದ್ರಿಂದ ತಮ್ಮ ವಂಶಜರನ್ನ ಕೊಡ್ಲಿಕ್ಕೆ ಯಾರೂ ಮುಂದೆ ಬರಲಿಲ್ಲ. ಒತ್ತಾಯಪೂರ್ವಕವಾಗಿ ಅವರನ್ನು ಪಡ್ಕೊಳ್ಬೇಕಾಯಿತು. ಆದರೂ ಆ ಮರಿಯನ್ನು ಪಡ್ಕೊಂಡು ಈಗ ಆ ಮಗುವಿಗೆ ಶಿಕ್ಷಣವನ್ನು ಕೊಡಿಸುವಂಥ ವ್ಯವಸ್ಥೆ ಆಗ್ತಾ ಇದೆ. ಇನ್ನು ರಾಂಪುರ ಬೃಹನ್ ಮಠದಲ್ಲಿ ಕೂಡ ಅತ್ಯಂತ ಶೀಘ್ರಗತಿಯಲ್ಲಿ ಒಂದು ವ್ಯವಸ್ಥೆ ಮಾಡಲಿಕ್ಕೆ ಮಹಾಸನ್ನಿಧಿಯವರು ಕೃಪೆ ಮಾಡ್ತಾ ಇದ್ದಾರೆ. ಅದು ಕೂಡ ಬೇಗನೆ ನೆರವೇರು ನೆರವೇರಬೇಕು ಅನ್ನುವಂತಹ ಅಪೇಕ್ಷೆ ನಮ್ಮದಾಗಿದೆ. ಅದ್ರ ಜೊತೆಗೆ ಒಂದು ಖುಷಿಯಾದ ವಿಚಾರ ಅಂತಂದ್ರೆ, ನಮ್ಮ ವಿಶ್ವರಾಧ್ಯ ಶಿವಯೋಗಿ ವಿಶ್ವರಾಧ್ಯ ಮಹಾಲಿಂಗ ಸ್ವಾಮಿಗಳು ನಾನು ಪರ್ಮನೆಂಟ್ ಆಗಿ ಹಿಂಗ ಇರ್ತೀನಿ ಅಂತ ಇವತ್ತು ವಾಗ್ದಾನ ಮಾಡಿದಾರಲ್ಲ, ಅದು ನನಗೆ ಬಹಳಷ್ಟು ಹಾಲು ಕೊಡದಷ್ಟು ಸಂತೋಷ ಆಯಿತು ಅಂತ ನನಗೆ ಭಾಸ ಆಗ್ತದೆ. ಯಾಕಂದ್ರೆ ಗೃಹಸ್ಥಾಶ್ರಮ ತ್ಯಾಗ ಮಾಡೋದಂದ್ರೆ ಬಹಳ ಕಷ್ಟ. ಅಂತ ಸಂದರ್ಭದಲ್ಲಿ ಇಂತಹ ಒಂದು ತೀರ್ಮಾನ ತೆಗೆದುಕೊಳ್ಳೋದೇನಿದೆಯಲ್ಲ, ಅದು ಬಹಳಷ್ಟು ಶ್ಲಾಘನೀಯವಾಗಿರುವಂತಹ ವಿಷಯ. ಯಾಕಂತ ಕೇಳಿದ್ರೆ, ಗೃಹಸ್ಥಾಶ್ರಮ ಆದ್ರೆ ತನ್ನ ಧರ್ಮಪತ್ನಿಯನ್ನ, ತನ್ನ ಮಕ್ಕಳನ್ನ, ತನ್ನ ಮೊಮ್ಮಕ್ಕಳನ್ನ ಇಷ್ಟು ಮಾತ್ರ ಸೀಮಿತಗೊಂಡು ತನ್ನ ಬದುಕನ್ನ ನಡೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರೆ ಅವರ ಜೊತೆಗೆ ಅವರನ್ನ ಬಿಟ್ಟು ಇಡೀ ಸಮಾಜವೇ ನನ್ನ ಕುಟುಂಬ, ಇಡೀ ಸಮಾಜಕ್ಕಾಗಿ ನಾನು ಏನಾದರೂ ಒಂದು ಕೊಡುಗೆಯನ್ನು ಕೊಡಬೇಕು, ಸಮಾಜಕ್ಕೆ ಒಂದು ಆದರ್ಶ ಪೂರ್ಣವಾಗಿರುವಂತಹ ದಾರಿಯನ್ನು ತೋರಿಸಬೇಕು ಅನ್ನುವಂತಹ ಪ್ರತಿಜ್ಞೆಯನ್ನ ಯಾರು ಸ್ವೀಕಾರ ಮಾಡ್ತಾರಲ್ಲ ಅದರಂತ ತ್ಯಾಗ ಮತ್ತೊಂದಿಲ್ಲ ಅನ್ನುವಂತಹ ಭಾಸ ನಮಗಾಗ್ತಾ ಇದೆ. ಇವತ್ತು ಮಹಾಲಿಂಗ ಹಾಲಸ್ವಾಮಿಗಳು ಅಂತಹ ಒಂದು ಪ್ರತಿಜ್ಞೆಯನ್ನ ಮಾಡಿದ್ದಾರೆ. ಮಹಾಸನ್ನಿಧಿಯವರಂತೂ ಬಹಳಷ್ಟು ಸಂತೋಷ ಆಯ್ತು. ಅಲ್ಲ, ನಾನು ಕೂಡ ಅದನ್ನ ಅಪೇಕ್ಷೆ ಪಡ್ತಾ ಇದ್ದೆ, ಅವರು ಸಹ ಅದನ್ನೇ ಅಪೇಕ್ಷೆ ಪಟ್ಟಲ್ಲ ಅಂತಕೊಂಡು ಮಹಾಸನ್ನಿಧಿಯವರಿಗೆ ಕೂಡ ಬಹಳಷ್ಟು ಖುಷಿ ಆಯಿತು. ಇಂತಹ ವಾತಾವರಣದಲ್ಲಿ ಅವರು ಇವತ್ತು ಈ ಪಟ್ಟಾಧಿಕಾರದ ಸ್ವೀಕಾರವನ್ನು ಮಾಡಿದ್ದಾರೆ. ಮುಂದಿನ ದಿನಮಾನದಲ್ಲಿ ಈ ಮಠದ ಅಧಿಕಾರದ ಚುಕ್ಕಾಣಿಯನ್ನು ಇಟ್ಟುಕೊಂಡಿದ್ದಾರೆ. ಇನ್ನು ಮುಂದೆ ಈ ಭಾಗದಲ್ಲಿ ತಮ್ಮದೇ ಆಗಿರುವಂತಹ ಧಾರ್ಮಿಕ ಕ್ರಾಂತಿಯನ್ನು ಮಾಡೋದ್ರ ಮೂಲಕವಾಗಿ, ಧಾರ್ಮಿಕ ಪ್ರಚಾರಗಳನ್ನು ಮಾಡೋದಾಗಲಿ, ಧಾರ್ಮಿಕ ಪ್ರಜ್ಞೆಯನ್ನ ಸಮಾಜ ಬಾಂಧವರಲ್ಲಿ ಬಿತ್ತುವಂತಹದ್ದಾಗಲಿ ಮಾಡಿದಾಗ ಮಠದ ನಿಜವಾದ ಅರ್ಥ ಪೂರ್ಣವಾಗಿರುವಂತಹ ಕೆಲಸ ಆಗಾಗ್ತದೆ ಅನ್ನುವಂತಹದ್ದು ನಮ್ಮ ಆಶಯ. ಯಾಕಂತ ಕೇಳಿದ್ರೆ ಬಹಳಷ್ಟು ಜನರು ಮಠಗಳಿಂದ ಬಹಳಷ್ಟು ನಿರೀಕ್ಷೆಯನ್ನು ಇಟ್ಟುಕೊಂಡಿರ್ತಾರೆ. ಮಠ ನನಗಾಗಿ ಏನಾದರೂ ಒಂದು ಮಾಡ್ತದೆ ಅನ್ನುವಂಥ ಭಾವನೆಯಿಂದ ಮಠಕ್ಕೆ ಬರ್ತಾ ಇರ್ತಾರೆ, ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ತೋಡಿಕೊಳ್ತಾರೆ. ಆ ಕಷ್ಟಗಳಿಗೆ ಸ್ಪಂದಿಸುವಂತ ಕೆಲಸಗಳನ್ನ ಮಠಗಳು ಮಾಡಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಈ ನಮ್ಮ ಗೋವಿಂದ ಕೋವಿ ಬೃಹನ್ ಮಠವು ಕೂಡ ಹಿಂದಿನ ಗುರುಗಳ ಪರಂಪರೆಯನ್ನ ಅವಲೋಕನ ಮಾಡಿದಾಗ ಗುರುಗಳು ಭಕ್ತರ ಕಷ್ಟಗಳಿಗೆ ಯಾವ ರೀತಿಯಾಗಿ ಸ್ಪಂದನೆ ಸ್ಪಂದಿಸ್ತಾ ಇದ್ರು ಅನ್ನುವಂಥದ್ದು ಈಗಾಗಲೇ ನಾವೆಲ್ಲ ಕೇಳಿದೆವು. ಅದೇ ರೀತಿಯಾಗಿ ಶ್ರೀಮಠದ ಪರಂಪರೆಯನ್ನ ಹೊತ್ತಿರುವಂತಹ ಒಂದು ಕಿರುಗ್ರಂಥ ಈ ವೇದಿಕೆಯಲ್ಲಿ ಮಹಾಸನ್ನಿಧಿಯವರ ಅಮೃತ ಹಸ್ತದಿಂದ ಬಿಡುಗಡೆಯಾಗಿದೆ. ಆ ಪುಸ್ತಕಗಳನ್ನ ತೆಗೆದುಕೊಂಡು ನೀವೆಲ್ಲರೂ ಓದ್ ಓದ್ರಿ. ಅದು ಓದಿದ ಮೇಲೆ ಮಹತ್ವ ಗೊತ್ತಾಗ್ತದೆ. ಈಗಾಗಲೇ ಆ ಬೃಹನ್ ಮಠದ ಹಾಲಸ್ವಾಮಿ ಬೃಹನ್ ಮಠದ ಗೋವಿಂದ ಕೋವಿ ಬೃಹನ್ ಮಠದ ಚರಿತ್ರೆ ಈ ಭಾಗದಲ್ಲಿ ಎಲ್ಲರಿಗೂ ಗೊತ್ತಿರುವಂತಹದ್ದು. ಇವರ ತಂದೆಯಾಗಿರುವಂತಹ ಮಹಾಲಿಂಗ ಸ್ವಾಮಿಗಳವರು, ಅವರು ನಮ್ಮ ಸ್ನೇಹಿತರವರು, ಹೆಚ್ಚು ನಮ್ಮ ಹೊನ್ನಾಳಿ ಮಠದ ಸಂಪರ್ಕದಲ್ಲಿದ್ದರು. ಅಲ್ಲಿ ವೈದಿಕ ವಿದ್ಯಾಭ್ಯಾಸ ಮಾಡಲಿಕ್ಕೆ ಬರ್ತಾ ಇದ್ರು, ಜ್ಯೋತಿಷ್ಯವನ್ನು ಕಲೀಲಿಕ್ಕೆ ಬರ್ತಾ ಇದ್ರು. ಆ ಸಂದರ್ಭದಲ್ಲಿ ನಾವು ಪಾಠ ಮಾಡ್ತಾ ಇದ್ವಿ. ಏನಾದ್ರೂ ಅರ್ಥ ಆಗ್ಲಿಲ್ಲ ಅಂತಂದ್ರೆ ಅವತ್ತು ಅಲ್ಲೇ ಉಳಿದುಕೊಂಡು ಅದನ್ನ ಕಲಿತುಕೊಂಡು ಬರುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದ್ರು. ಅವರ ಸುಪುತ್ರರಾಗಿರುವಂತಹ ಮಹಾಲಿಂಗ ಸ್ವಾಮಿಗಳವರು ಇವತ್ತು ಒಂದು ಹೆಜ್ಜೆ ಮುಂದೆ ಹೋಗಿ ನಾನು ಪರ್ಮನೆಂಟ್ ಆಗಿ ಸನ್ಯಾಸಿಯಾಗಿ ಭಕ್ತರ ಸೇವೆಯನ್ನು ಮಾಡ್ತೀನಿ ಅನ್ನುವಂತಹ ಪ್ರತಿಜ್ಞೆಯನ್ನು ಮಾಡಿದಾರಲ್ಲ, ಅದು ನನಗೆ ಒಂದು ಬಲವನ್ನು ತಂದಿದೆ ಅನ್ನೋ ತಂದಿದೆ ಅನ್ನುವಂತಹದ್ದನ್ನ ನಾನು ಭಾವಿಸ್ಕೊಳ್ತಾ ಇದ್ದೀನಿ. ಅವರ ಹಾಕಿಕೊಂಡಿರುವಂತಹ ಎಲ್ಲ ಕಾರ್ಯ ಚಟುವಟಿಕೆಗಳು, ಧಾರ್ಮಿಕ ಕಾರ್ಯ ಚಟುವಟಿಕೆಗಳಿಗೆ ನಮ್ಮ ಸಂಪೂರ್ಣವಾಗಿರುವಂತಹ ಸಹಕಾರ ಇರ್ತಾ ಇದೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಮಹಾಸನ್ನಿಧಿಯು ಬಿಡುವಿಲ್ಲದಂತಹ ಸಂದರ್ಭ, ನ್ಯಾಷನಲ್ ಇಂಟರ್ನ್ಯಾಷನಲ್ ಜಗದ್ಗುರುಗಳು ಯಾರಾದ್ರೂ ಇದ್ರೆ ಅದು ಕಾಶಿ ಪೀಠದ ಜಗದ್ಗುರುಗಳು ಅನ್ನುವಂತಹದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಶ್ರೀ ಸಿದ್ಧಾಂತ ಶಿಖಾಮಣಿ ಅನ್ನುವಂತಹದ್ದು ತಮಗೆಲ್ಲ ಗೊತ್ತಿರುವಂತಹ ವೀರಶೈವ ಧರ್ಮ ಗ್ರಂಥ. ಅಂತಹ ವೀರಶೈವ ಧರ್ಮ ಗ್ರಂಥ ಭಾರತೀಯ ಎಲ್ಲ ಭಾಷೆಗಳಲ್ಲಿ, ಕರ್ನಾಟಕ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ತೆಲುಗು ಆಗಿರ್ಬೋದು, ಇನ್ನುಳಿದ ಎಲ್ಲ ಭಾಷೆಗಳಲ್ಲಿ ಈ ಸಿದ್ಧಾಂತ ಶಿಖಾಮಣಿ ಪ್ರಕಟಗೊಳ್ಳ ಪ್ರಕಟ ಆಗಲಿಕ್ಕೆ ಯಾರ ಕಾರ ಕಾರಣಕರ್ತರು ಅಂತಂದ್ರೆ ಮಹಾಸನ್ನಿಧಿಯವರು ಅನ್ನುವಂತಹದ್ದು. ಹಾಗೆಯೇ ಕೇವಲ ಭಾರತೀಯ ಭಾಷೆಗಳಿಗೆ ಅಷ್ಟೇ ಸೀಮಿತಗೊಂಡಿಲ್ಲ, ಅದು ರಷ್ಯಾ they Russia ಭಾಷೆಯನ್ನು ಒಳಗೊಂಡಿದೆ, ಆಂಗ್ಲ ಭಾಷೆಯನ್ನು ಒಳ ಒಳಗೊಂಡಿದೆ, ಹಾಗೆಯೇ ಲಂಕಾ ಭಾಷೆಯನ್ನು ಒಳಗೊಂಡಿದೆ, ನೇಪಾಳ ಭಾಷೆಯನ್ನು ಒಳಗೊಂಡಿದೆ. ಇನ್ನು ಅನೇಕ ಭಾಷೆಗಳಿಗೆ ತರ್ಜಮೆಯಾಗಿರುವಂತಹ ಗ್ರಂಥ ಶ್ರೀ ಸಿದ್ಧಾಂತ ಶಿಖಾಮಣಿ. ಅಂತಹ ಶ್ರೀ ಸಿದ್ಧಾಂತ ಶಿಖಾಮಣಿ ಮೇಲೆ ಅಪಾರವಾಗಿರುವಂತಹ ಅಧ್ಯಯನವನ್ನು ಮಾಡಿರುವಂತಹ ಮಹಾಸನ್ನಿಧಿಯವರು ಇಂತಹ ಒಂದು ಚಿಕ್ಕದಾಗಿರುವಂತಹ ಕಾರ್ಯಕ್ರಮಕ್ಕೆ ದಯಮಾಡ್ತಾರಂತಂದ್ರೆ ನಮ್ಮೆಲ್ಲರ ಸೌಭಾಗ್ಯವೇ ಸರಿ ಅನ್ನುವಂತಹದ್ದನ್ನು ನಾವೆಲ್ಲ ಭಾವಿಸಿಕೊಂಡು ಅಂತಹ ಮಹಾಸನ್ನಿಧಿಯವರಿಗೆ ಅನಂತ ಅನಂತ ಪ್ರ- ಪ್ರಣಾಮಗಳನ್ನು ಸಲ್ಲಿಸಬೇಕು. ಅದೇ ರೀತಿಯಾಗಿ ಬಿಡುವಿಲ್ಲದಂತಹ ಕಾರ್ಯಕ್ರಮದಲ್ಲಿ ಎರಡು ದಿನಗಳ ಪರ್ಯಂತರವಾಗಿ ಈ ಗ್ರಾಮದಲ್ಲಿ ಇದ್ದುಕೊಂಡು ಎಲ್ಲ ಭಕ್ತರಿಗೆ ಆಶೀರ್ವಾದವನ್ನು ದಯಪಾಲಿಸಿದರೆ ಮಹಾಸನ್ನಿಧಿಯವರ ಕೃಪಾಶೀರ್ವಾದ ನೂತನ ಶ್ರೀಗಳವರ ಮೇಲೆ ಹಾಗೂ ಈ ಭಾಗದ ಸಮಸ್ತ ಸದ್ಭಕ್ತರ ಮೇಲೆ ಸದಾ ಇರಲಿ ಅನ್ನುವಂತಹ ಬೇಡಿಕೆಯನ್ನು ಮಹಾಸನ್ನಿಧಿಯವರ ಪಾದದಲ್ಲಿ ಬೇಡಿಕೊಳ್ಳುತ್ತಾ, ಈ ಶ್ರೀಮಠದ ಬಗ್ಗೆ ನೀವೆಲ್ಲರೂ ಅಭಿಮಾನವಿಟ್ಟು ಎಲ್ಲ ರೀತಿಯ ಸಂದರ್ಭದಲ್ಲಿ ಸಹಾಯ ಸಹಕಾರವನ್ನು ನೀಡ್ರಿ. ಸ್ವಾಮಿಗಳು ನಿಮಗಾಗಿ ದುಡಿಲಿಕ್ಕೆ ತಯಾರಿದ್ದಾರೆ, ಆ ದುಡಿಮೆಯನ್ನು ನೀವೆಲ್ಲ ಬಳಸಿಕೊಳ್ಳ್ರಿ ಅನ್ನುವಂತಹ ಮಾತನ್ನು ತಿಳಿಸುತ್ತಾ, ಒಬ್ಬ ಯೋಗಿ ಜಗತ್ತಿಗೆ ಏನನ್ನು ಕೊಡಬಲ್ಲ, ತನ್ನಲ್ಲಿರುವಂತಹ ಸಾಧನೆಯ ಪುಣ್ಯದ ಫಲವನ್ನು ನಿಮಗೆ ಕೊಡಲಿಕ್ಕೆ ಸಾಧ್ಯ. ಅಂತಹ ಯೋಗಿ ಈ ಒಂದು ಮಠದಲ್ಲಿ ಜನ್ಮವನ್ನು ತಾಳಿದ್ದಾನೆ. ಆ ಯೋಗಿಯಿಂದ ಈ ನಾಡು ಉದ್ಧಾರ ಆಗಲಿ ಅನ್ನುವಂತಹ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಸೇವೆಯನ್ನು ಹಾಲಸ್ವಾಮಿಯ ಸೇವಾ ಸಮಿತಿಯವರು ನಿಷ್ಠಾಪೂರ್ವಕವಾಗಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದ್ರೆ ಇಲ್ಲಿ ಸೇರಿರುವಂತಹ ಜನರೇ ಸಾಕ್ಷಿ ಆಗ್ತಾ ಇದ್ದಾರೆ. ಇಲ್ಲಿ ಆಗುವಂತಹ ವ್ಯವಸ್ಥೆಗಳು ಸುಂದರವಾಗಿ ನಡೀತಾ ಇದ್ದಾವೆ ಅಂತಂದ್ರೆ ಅವರ ಸೇವೆಯ ಮುಖ್ಯ ಕಾರಣ ಅಂತ ನಾವು ಅದ್ರ ಭಾವಿಸ್ಕೊಳ್ತಾ ಇದ್ವಿ. ಒಬ್ಬರು ಇಬ್ಬರ ಹೆಸರು ಹೇಳಕ್ ಬರೋಂಗಿಲ್ಲ, ನೂರಾರು ಜ ಕೈಗಳ ಕೆಲಸ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತವಾಗಿದೆ ಅನ್ನುವಂಥ ಮಾತನ್ನು ತಿಳಿಸುತ್ತಾ, ಸುದ್ದಿ ಮಾಧ್ಯಮದ ಬಂಧುಗಳು ನಿರಂತರವಾಗಿ ಈ ಕಾರ್ಯಕ್ರಮಗಳನ್ನು ತಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸುವುದರ ಮೂಲಕವಾಗಿ ಶ್ರೀಮಠದ ಪ್ರಚಾರವನ್ನು ಮಾಡಿದ್ದಾರೆ. ಹಾಗೆ ಭಕ್ತರು ಉದಾರವಾಗಿರುವಂತಹ ಸೇವೆಯನ್ನು ಮಾಡಿದ್ದಾರೆ. ಎಲ್ಲ ರೀತಿಯ ಸೇವೆಯನ್ನು ಮಾಡಿರುವಂತಹ ತಮಗೆಲ್ಲರಿಗೂ ಜಗದ್ಗುರು ಮಹಾಸನ್ನಿಧಿಯವರ ಕೃಪಾಶೀರ್ವಾದ, ಹಾಲಸ್ವಾಮಿಯವರ ಕೃಪಾಶೀರ್ವಾದ ಸದಾ ಇರಲಿ ಅನ್ನುವಂತಹ ಆ, ನುಡಿಗಳನ್ನು ನುಡಿದು ನನ್ನೆರಡು ಮಾತುಗಳನ್ನು ಮಹಾಸನ್ನಿಧಿಯವರ ಪಾದಕ್ಕೆ ಅರ್ಪಿಸಿ ಮಾತಿಗೆ ವಿರಮಿಸ್ತಾ ಇದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ.